ಪ್ರಶ್ನೆ ಸಂಖ್ಯೆ ಇನ್ನೂರ ತೊಂಬತ್ತ ಎರಡನ್ನ ಮಾನ್ಯ ಪಶುಸಂಗೋಪನಾ ಸಚಿವರು ಮತ್ತು ರೇಷ್ಮೆ ಸಚಿವರಲ್ಲಿ ಕೇಳಬಯಸ್ತೇನೆ.
ಅಧ್ಯಕ್ಷ, ಉತ್ತರ ಒದಗಿಸಿದ್ದೆ.
ಮಾನ್ಯ ಸಭಾಧ್ಯಕ್ಷರೇ, ಉತ್ತರವನ್ನು ಒದಗಿಸಿದ್ದಾರೆ. ಕುಂದಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಒಟ್ಟು ಹತ್ತುವರೆ ಸಾವಿರ ರೈತರು ಹೈನುಗಾರಿಕೆಯಲ್ಲಿ ತೊಡ್ಕೊಂಡಿದ್ದಾರೆ. ಇದರಲ್ಲಿ ಐವತ್ತು ಸಾವಿರದ ಇನ್ನೂರ ನಾಲ್ಕು ಜಾನುವಾರು ಸಂಖ್ಯೆಗಳಿದೆ. ಕುಂದಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಐದು ಪಶುವೈದ್ಯರು ಹಾಗೂ ಇಪ್ಪತ್ತೈದು ಪಶು ಪರಿವೀಕ್ಷಕರು, ಒಟ್ಟು ನಲವತ್ತು ಹುದ್ದೆಯನ್ನು ಖಾಲಿ ಇದೆ. ಈ ಮೂರು ಮೂರು ವಿಧಾನಸಭೆ ಆಗಿದೆ ಅಧಿವೇಶನ. ಮೂರು ಅಧಿವೇಶನದಲ್ಲೂ ಸಚಿವರಿಗೆ ಮನವಿಯನ್ನ ಮಾಡ್ತಾ ಇದ್ದೇವೆ. ಸಚಿವರು ಈ ಬಗ್ಗೆ ನಮಗೆ ಒಂದೇ ಒಂದು ಹುದ್ದೆಯನ್ನ ಇವತ್ತಿನ ತನಕ ಮಂಜೂರು ಮಾಡಲಿಲ್ಲ. ಇದಕ್ಕೆ ಏನ್ ಸಚಿವರು ಉತ್ತರ ಕೊಡ್ತಾರಂತ ತಿಳಿಸ್ಕೊಳ್ತೀವಿ.
ಅಧ್ಯಕ್ಷರೇ, ಸಿಬ್ಬಂದಿ ಕೊರತೆ ಇರ್ತಕ್ಕಂಥದ್ದು ಬರೀ ಅವ್ರ ಕ್ಷೇತ್ರದಲ್ಲಿ, ಇಡೀ ರಾಜ್ಯದಲ್ಲಿ ಕೊರತೆ ಇದೆ. ಈಗ ನಾವು ಒಂದು ನಿಮಿಷ ಕೂತ್ಕೊಳ್ಳಿ, ನಿಮಿಷ ಹೇಳ್ತಿ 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 ಒಂದು ನಿಮಿಷ ಕೂತ್ಕೊಳ್ಳಿ.
ಆದರೂ ಕೊಟ್ಟಿದ್ದೀರಿ ವಿಧಾನಸಭಾ ಕ್ಷೇತ್ರಕ್ಕೆ.
ಹಿಂದೆ ಉಡುಪಿ ಜಿಲ್ಲೆ ಮತ್ತೆ ಕುಂದಾಪುರದಲ್ಲಿ ಈಗ ಕೆಲವು ಭರ್ತಿ ಮಾಡ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಈಗ ಡಾಕ್ಟ್ರುಗಳನ್ನ ನಾನ್ನೂರು ಜನ ಡಾಕ್ಟ್ರುಗಳು ನಾವು ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ತಗೋತಾ ಇದ್ದೀವಿ. ಜೊತೆ ಕೆ ಪಿ ಎಸ್ ಸಿಗೂ ನಾನ್ನೂರು ಜನ ತಗೊಳಕ್ಕೆ ಈಗ ಅಲ್ಲಿ ಅವ್ರಿಗೆ ಕೆ ಪಿ ಎಸ್ ಸಿ ಬರೆದಿದ್ದೀವಿ. ಈಗ ಹಂತ ಹಂತವಾಗಿ ಇದನ್ನೆಲ್ಲ ತುಂಬಿಸ್ತಕ್ಕಂಥ ಕೆಲಸ ಮಾಡ್ತೇವೆ. ಡಾಕ್ಟರ್ ಎಲ್ಲೆಲ್ಲಿ ಜಾಸ್ತಿ ಖಾಲಿ ಇದೆ, ಡಾಕ್ಟರ್ ಅಗತ್ಯ ಎಲ್ಲೆಲ್ಲಿ ಅಂತ ನೋಡಿ ಹಂತ ಹಂತವಾಗಿ ತುಂಬಿಸ್ತಕ್ಕಂಥ ಕೆಲಸ ಮಾಡ್ತೀವಿ ಡಾಕ್ಟರ್.
ಅಲ್ಲ ಅಧ್ಯಕ್ಷರೇ, ಒಂದು ಕಳೆದ ಅಧಿವೇಶನ ಸಮಯದಲ್ಲಿ ಸಚಿವರು ತಮ್ಮೊಟ್ಟಿಗೆ ನಮ್ಮನ್ನೆಲ್ಲ ಕರೆಸಿ ಸಭೆಯನ್ನ ಮಾಡಿದ್ದಾರೆ. ಎಲ್ಲಿ ಅಗತ್ಯ ಇಲ್ವೋ ಅಲ್ಲಿಂದ ತೆಗೆದು ಅಗತ್ಯ ಎಲ್ಲಿ ಉಂಟು ಆ ಕ್ಷೇತ್ರ ಕೊಡ್ತೇನಂತ ಹೇಳಿದ್ದಾರೆ. ಇವತ್ತಿನ ತನಕ ಆ ಕೆಲಸ ಆಗಲಿಲ್ಲ. ಅದನ್ನು ಸಚಿವರು ಆದಷ್ಟು ಬೇಗ ಮಾಡಿದ್ರೆ ಅನುಕೂಲ ಅಂತ ಕೇಳ್ತೇನೆ.
ಈಗ ಸಭಾ ಸಭಾಧ್ಯಕ್ಷರೇ, ಈಗ ನಾವು ನಾನ್ನೂರು ಜನ ಡಾಕ್ಟ್ರು ಈಗ ಕ್ಯಾಟಗರಿ ವೈಸ್ ರೆಡಿ ಮಾಡಿದ್ದೀವಿ. ತಕ್ಷಣದಲ್ಲೇ ನಾವು ಎಲ್ಲೆಲ್ಲಿ ಅಗತ್ಯ ಇದೆ ನೋಡಿ ಅವ್ರನ್ನೆಲ್ಲ ಅವ್ನು ಹಾಕ್ಕೊಡ್ತೀವಿ.
ಆಯ್ತು, ಬೇಗ ಫಿಲ್ ಮಾಡಿಸ್ಬಿಡಿ. ಸಮೃದ್ಧಿ ಮಂಜುನಾಥ್, ಸಮೃದ್ಧಿ ಮಂಜುನಾಥ್.
ಸಭಾಧ್ಯಕ್ಷರೇ,
ಅಧ್ಯಕ್ಷ, ಒಂದೇ ನಿಮಿಷ. ನಮ್ಮ ಆತಂಕ ಇರುವುದು ಪ್ರತಿ ಸರ್ತಿ ಅಪಾಯಿಂಟ್ ಆಗ್ತದೆ, ಕರಾವಳಿಗೆ ಬರುದಿಲ್ಲ. ಈ ಸರ್ತಿಯು ಅದೇ ಆಗದಿದ್ದಾಗ ಒಂದ್ ಸರ್ತಿ ಒಂದು ಮುನ್ನೆಚ್ಚರಿಕೆಯಾಗಿ ನಾವು ನೆನ್ಪು ಮಾಡ್ತಾ ಇದ್ದೇವೆ.
ಓಕೆ,
ಖಂಡಿತ ಕೆಳಗಡೆ ಬರುದಿಲ್ಲ, ಕರಾವಳಿಗೆ ವೆಟರ್ನರಿ ಡಾಕ್ಟರ್ ಬರುದಿಲ್ಲ, ಇದು ನಮ್ಮ ವಿಶ್ವಾಸ. ಈ ಸರ್ತಿ ನೀವು ಅದನ್ನು ಫುಲ್ಫಿಲ್ ಮಾಡ್ತೀರಿ ಅಂತ ನಾವು ಅಂದ್ಕೊಂಡಿದ್ದೇವೆ.
ಆಯ್ತು. ಈಗ ಗುರುತು ಈಗ ಈಗ ಏನ್ ಮಾಡೋದು? ಪರಿಹಾರ ಏನು?
ಇಲ್ಲ, ಮಾಡುದಿಲ್ಲ ಮಾಡುದಿಲ್ಲ. ಅಪಾಯಿಂಟ್ಮೆಂಟ್ ಆಗ್ತದೆ ಅಂತ ಕಾಯ್ತೇವೆ, ಅಪಾಯಿಂಟ್ಮೆಂಟ್ ಆಗುವಾಗ ಕರಾವಳಿ ಕೊಡುದಿಲ್ಲ.
ಮಾನ್ಯ
ಓಕೆ,
ಇದನ್ನೊಂದು ನೋಡಿ.
ಅಧ್ಯಕ್ಷರೇ, ಡೆಪ್ಟೇಷನ್ ಮೇಲೆ ಏನಿದಾರ
ಈ ಸಲ ನಾನು ನೋಡಿಕೊಳ್ಳುವ.
ಈಗ ಅಧ್ಯಕ್ಷ ಸಭಾಧ್ಯಕ್ಷರೇ,
ವಾಪಸ್ ಕರೆಸ್ಕೋರಿ.
ಆಯ್ತು,
ಡೆಪ್ಟೇಷನ್ ಮೇಲೆ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಡಾಕ್ಟರ್ಗಳು ಹೋಗಿದ್ದಾರೆ.
ನಾವು ಈ ಸಲ ಎಲ್ಲೆಲ್ಲಿ ಜಾಸ್ತಿ ಖಾಲಿ ಇದೆ, ಎಲ್ಲ ಅಗತ್ಯ ಅಂತ ಕಡೆನೇ ಹಾಕೋದು ನಾವು ಅವ್ರು ಮಾಡ್ಕೊ ಮಾಡ್ಕೊಂಡೆ.
ಕ್ರಿಟಿಕಲ್ ಏರಿಯಾ. ಸಮೃದ್ಧಿ ಮಂಜುನಾಥ್.
ಮಾನ್ಯ ಸಭಾಧ್ಯಕ್ಷರೇ, ಚುಕ್ಕೆ ಗುರುತಿನ ಸಂಖ್ಯೆ ಇನ್ನೂರ ಇಪ್ಪತ್ತು. ಗೌರವ.